ಆಸ್ಟ್ರೇಲಿಯಾ ವಿರುದ್ಧದ ಮೊದಲ ಟೆಸ್ಟ್ಗಾಗಿ ಭಾರತ ಕ್ರಿಕೆಟ್ ತಂಡದಲ್ಲಿ ಆರಂಭಿಕ ಸ್ಥಾನಕ್ಕೆ ಪ್ರಮುಖ ಸ್ಪರ್ಧಿಯಾಗಿರುವ ಕೆಎಲ್ ರಾಹುಲ್ ತಾನಾಗಿ ತಂಡದಿಂದ ಹೊರನಡೆಯಲು ಹೊಸ ದಾರಿಯನ್ನ ಹುಡುಕುತ್ತಿದ್ದಾರೆ ಎಂದು ಭಾರತ ತಂಡದ ಸಹಾಯಕ ಬ್ಯಾಟಿಂಗ್ ಕೋಚ್ ಸಂಜಯ್ ಬಂಗಾರ್ ಹೇಳಿದ್ದಾರೆ. ರಾಹುಲ್ಗೆ ಅನೇಕ ಪಂದ್ಯಗಳಲ್ಲಿ ತಂಡದಲ್ಲಿ ಸ್ಥಾನ ಒದಗಿಸಲಾಗಿತ್ತು. ಆದರೆ ಯುವ ಆಟಗಾರ ರಾಹುಲ್ ಯಾವುದೇ ಪಂದ್ಯದಲ್ಲಿ ಗಮನಾರ್ಹ ಪ್ರದರ್ಶನವನ್ನ ತೋರಿಸಿಲ್ಲ. ಮುಂಬರಲಿರುವ ಟೆಸ್ಟ್ನಲ್ಲೂ ರಾಹುಲ್ಗೆ ಅವಕಾಶ ನೀಡುವ ನಿರೀಕ್ಷೆ ಇದೆ. ಆದರೆ ಅವಕಾಶದ ಜೊತೆಗೆ ರಾಹುಲ್ಗೆ ಈ ಮುಖಾಂತರ ಎಚ್ಚರಿಕೆಯನ್ನ ರವಾನಿಸಲಾಗಿದೆ. ಸುಮಾರು ಮೂವತ್ತು ಟೆಸ್ಟ್ ಪಂದ್ಯಗಳನ್ನು ಆಡಿರುವ ಕೆಎಲ್ ರಾಹುಲ್ ಇದೇ ಪ್ರದರ್ಶನವನ್ನ ಮುಂದುವರೆಸಿದರೆ ತಂಡದಲ್ಲಿ ಯುವ ಆಟಗಾರರ ಸಾಲಿನಲ್ಲಿ ಅವರಿನ್ನೂ ಹೆಚ್ಚು ದಿನ ಕಾಣಲು ಸಾಧ್ಯವಿಲ್ಲ. ಅವರಿಗೆ ಜವಾಬ್ದಾರಿ ಇದೆ, ಅವರು ಅದನ್ನ ಅರ್ಥ ಮಾಡಿಕೊಳ್ಳಬೇಕು ಎಂದು ಬಂಗಾರ್ ಗುರುವಾರ ತಿಳಿಸಿದ್ದಾರೆ. ಆಸ್ಟ್ರೇಲಿಯಾ ಪ್ರವಾಸದಲ್ಲಿರುವ ಭಾರತ ಆಡಿದ್ದ ಟಿ ಟ್ವೆಂಟಿ ಸರಣಿಯಲ್ಲೂ ರಾಹುಲ್ ಕಳಪೆ ಬ್ಯಾಟಿಂಗ್ ತೋರಿಸಿದ್ದರು. ಮೊದಲ ಪಂದ್ಯದಲ್ಲಿ ಹದಿಮೂರು, ಅಂತಿಮ ಪಂದ್ಯದಲ್ಲಿ ಹದಿನಾಲ್ಕು ರನ್ ಗಳಿಸಿದ್ದರು. ಸಿಡ್ನಿಯಲ್ಲಿ ನಡೆಯುತ್ತಿರುವ ಅಭ್ಯಾಸ ಪಂದ್ಯದಲ್ಲೂ ರಾಹುಲ್ ಮೂರು ರನ್ ಗಳಿಸಿ ಕ್ರೀಡಾಭಿಮಾನಿಗಳ ಮತ್ತು ಪರಿಣಿತರ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಅಭ್ಯಾಸ ಪಂದ್ಯದಲ್ಲಿ ರಾಹುಲ್ ಆರಂಭಿಕರಾಗಿ ಬ್ಯಾಟಿಂಗ್ಗೆ ಇಳಿದಿದ್ದರು. ಆಸ್ಟ್ರೇಲಿಯಾ ವಿರುದ್ಧ ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದ ಭಾರತ ಪೃಥ್ವಿ ಶಾ ಅರವತ್ತಾರು, ಚೇತೇಶ್ವರ ಪೂಜಾರ ಐವತ್ನಾಲ್ಕು, ವಿರಾಟ್ ಕೊಹ್ಲಿ ಅರವತ್ನಾಲ್ಕು, ರಹಾನೆ ಐವತ್ತಾರು, ಹನುಮ ವಿಹಾರಿ ಐವತ್ಮೂರು, ರೋಹಿತ್ ಶರ್ಮಾ ನಲವತ್ತು ರನ್ ನೆರವಿನೊಂದಿಗೆ ತೊಂಬತ್ತೆರಡು ಓವರ್ಗಳಲ್ಲಿ ತನ್ನೆಲ್ಲಾ ವಿಕೆಟ್ಗಳನ್ನು ಕಳೆದುಕೊಂಡು ಮುನ್ನೂರ ಐವತ್ತೆಂಟು ರನ್ ಪೇರಿಸುವ ಮೂಲಕ ಮೊದಲ ಇನ್ನಿಂಗ್ಸ್ ಮುಗಿಸಿದೆ. ಇದೀಗ ಆಸೀಸ್ ತನ್ನ ಮೊದಲ ಇನ್ನಿಂಗ್ಸ್ ಅನ್ನು ಪ್ರಾರಂಭಿಸಿದೆ.